ಮೀನಾ, ಏನೇ ವಿಷಯ?
ರೀ, ನೀವೀಗ್ಲೇ ಹೊರಟು ಮಹಾಲಕ್ಷ್ಮಿ ದೇವಸ್ಥಾನ ಹತ್ರ ಬನ್ನಿ.
ಮತ್ತೆ ಹರಕೆ ಗಿರ್ಕೆ ಏನಾದರೂ ಹೊತ್ಕೊಂಡಿದ್ದೇನೆ?
ಅದೆಲ್ಲ ಏನು ಇಲ್ಲ ರೀ, ನೀವು ಬನ್ನಿ.
ವಾ, ಇನ್ನೊಂದು ಕಾರ್ ತೊಗೊಂಬಿಟ್ಯಾ?
ತಿಂಗ್ಳಿಗೊಂದು ಕಾರ್ ತಗೊಳ್ಳೋ ಟೈಮು ನಮ್ಗಿನ್ನೂ ಬಂದಿಲ್ಲ. ಸುಮ್ಮನೆ ಬನ್ರಿ, ಯಾಕಿಷ್ಟೆಲ್ಲ ಪ್ರಶ್ನೆ ಮಾಡ್ತೀರಾ ನೀವು?
ಹಾಗಲ್ಲ ಮೀನಾ, ಕಾರಲ್ಲಿ ಕಸ್ಟಮರ್ ಇದ್ದಾರೆ.
ನನಗದೆಲ್ಲ ಗೊತ್ತಿಲ್ಲ ರೀ. ಅವ್ರನ್ನ ಬಿಟ್ಟಾದ್ರೂ ಬನ್ನಿ, ಅಥವಾ ಇಲ್ಲಿಗೆ ಬಂದು ಹೋದ್ಮೇಲಾದ್ರೂ ಅವ್ರನ್ನ ಬಿಡಿ, ಅದು ನಿಮಗ್ ಬಿಟ್ಟಿದ್ದು. ಒಟ್ನಲ್ಲಿ ಇಲ್ಲಿಗೆ ಬೇಗ ಬನ್ನಿ ಅಷ್ಟೇ.
ಏಯ್, ಯಾಕೆ ಇಷ್ಟೊಂದು ಬಲವಂತ ಮಾಡ್ತಾ ಇದೀಯಾ? ಏನು ವಿಷಯ ಹೇಳು.
ಹರಕೆ ತೀರ್ಸೋದಕ್ಕೆ ರೀ.
ಅಯ್, ನನ್ನನ್ನು ಕೇಳಿದೆ ಯಾವ ಹರಕೆನೂ ಹೊತ್ಕೋಬೇಡ ಅಂತ ಹೇಳಿದ್ನಲ್ಲ ನಿಂಗೆ.
ರೀ, ಇದು ನಾನು ಹೊತ್ಕೊಂಡಿರೋ ಹರಕೆ ಅಲ್ಲ. ರೋಹಿಣಿಯವರಪ್ಪ ಜೈಲಿಂದ ಬೇಗ ಹೊರಗಡೆ ಬರ್ಬೇಕು ಅಂತ ಅತ್ತೆ ರೋಹಿಣಿಯವ್ರ ಕೈಲಿ ವ್ರತ ಮಾಡಿಸ್ತಿದ್ದಾರೆ. ಅದಕ್ಕೆ ಮನೆಯವರೆಲ್ಲ ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆ ಮಾಡ್ಬೇಕು. ನೀವು ಬನ್ರಿ.
ಇಲ್ಲಿ ನೀವೆಲ್ಲ ಹೋಗಿ ಪೂಜೆ ಮಾಡ್ಬಿಟ್ರೆ ಮಲೇಷ್ಯಾ ಜೈಲಲ್ಲಿ ಇರೋರಪ್ಪ ಹೊರಗೆ ಬಂದ್ಬಿಡ್ತಾನ?
ಅತ್ತೆ ಬೇಡ್ಕೊಂಡಿದ್ದಾರೆ, ನೀವು ಬನ್ನಿ ಅಷ್ಟೇ.
ಅದೆಲ್ಲ ಸರಿ ಮೀನಾ, ನಾನು ಯಾಕೆ ಬರ್ಬೇಕೆ?
ರೀ, ಮನೆಯವರೆಲ್ಲ ಜೊತೆಗೆ ಹೋಗಿ ಒಟ್ಟಿಗೆ ಪೂಜೆ ಮಾಡ್ಬೇಕಂತ ಅತ್ತೆ ಬೇಡ್ಕೊಂಡಿದ್ದಾರೆ. ಒಂದ್ 5 ನಿಮಿಷ ಬಂದ್ ಹೋಗ್ರಿ. ಮಾವ ನೀವ್ ಬರ್ಲೇಬೇಕು ಅಂತ ಹೇಳಿದಾರೆ. ಸರಿ, ಒಂದ್ ಕೆಲ್ಸ ಮಾಡಿ, ಮಾವನ್ ಕೈಗೆ ನಾನು ಫೋನ್ ಕೊಡ್ತೀನಿ, ಬರಲ್ಲ ಅಂತ ಅವ್ರಿಗೆ ಹೇಳ್ಬಿಡಿ.
ಐ, ಬರ್ತೀನಿ ಬಿಡು. ಅಪ್ಪನ ಕೈಗೆ ಫೋನ್ ಕೊಡಬೇಡ, ಸುಮ್ಮನೆ ಬೈತಾರೆ. ನೋಡು, ಇವಾಗಲೇ ಹೇಳ್ತಾ ಇದ್ದೀನಿ, ನಾನು 5 ನಿಮಿಷದ ಮೇಲೆ ಇನ್ನು 1 ನಿಮಿಷನೂ ಇರೋದಿಲ್ಲ, ಹೊರಟ್ಬಿಡ್ತೀನಿ.
ಸರಿ, ನೀವು ಬನ್ನಿ.
ಸರಿ ಆಯಿತು. ಮೇಡಮ್, ಒಂದು ಸಣ್ಣ ವಿಷಯ.
ಏನು?
ಅದು ಬಂದು ಮೇಡಮ್, ಮನೆಯವರೆಲ್ಲ ಸೇರಿ ದೇವಸ್ಥಾನದಲ್ಲಿ ಒಂದು ಪೂಜೆ ಇಟ್ಕೊಂಡಿದ್ದಾರೆ. ಮೇಡಮ್, ಆ ದೇವಸ್ಥಾನ ಇವಾಗ ನಾವು ಆನ್ the way ಹೋಗ್ತಾ ಇದೀವಲ್ಲ, ಇದೇ ದಾರಿನೇ ಇರೋದು. ನೀವಿರ್ಬೇಕಾದ್ರೆ ನಾನು
ಪರವಾಗಿಲ್ಲ, ಒಂದು 10 ನಿಮಿಷ ಆಗ್ಬೋದಾ?
ಅಷ್ಟೇ ಮೇಡಮ್, ಅಷ್ಟೇ ಅಷ್ಟೇ. ಅದು ಕಸ್ಟಮರ್ ಇರ್ಬೇಕಾದ್ರೆ ಪರ್ಸ್ನಲ್ ವಿಷಯಕ್ಕೆ ನಾನು ಯಾವತ್ತೂ ಹೋಗೋನಲ್ಲ.
It's okay, on the way ತಾನೆ, ನನ್ಗೆ ಯಾವ ಪ್ರಾಬ್ಲಮ್ಮೂ ಇಲ್ಲ.
ಮೇಡಮ್, ನಿಮ್ಮ ಜಾಗದಲ್ಲಿ ಬೇರೆ ಯಾರಾದರೂ ಕಸ್ಟಮರ್ ಇದ್ದಿದ್ರೆ ಬಾಯ್ ಬಾಯ್ ಬಂದಾಗೆಲ್ಲ ಬೈದಾಕ್ಬಿಟ್ಟಿರೋರು. ಮೇಡಮ್, 10 ನಿಮಿಷ ಮೇಡಮ್, 10 ನಿಮಿಷ, ಬೇಗ ಬಂದ್ಬಿಡ್ತೀನಿ, ಲೇಟ್ ಮಾಡೋಕೆ ಹೋಗೋದಿಲ್ಲ. ಹಾಂ.
Okay, cool.
ನಮಸ್ಕಾರ. ಬನ್ನಿ ಅಮ್ಮ, ಬನ್ನಿ ಬನ್ನಿ ಬನ್ನಿ.
ನಮಸ್ಕಾರ.
ಪುರೋಹಿತ್ರೆ, ಇವಳೇ ನಮ್ ದೊಡ್ಡ ಸೊಸೆ ರೋಹಿಣಿ ಅಂತ. ಇವಳ ಬಗ್ಗೆನೇ ನಾನು ಹೇಳಿದ್ದು.
ಸರಿ ಅಮ್ಮ, ನಾನು ಹೇಳಿದ ಹಾಗೆ ಎಲ್ಲ ಮಾಡಿಬಿಡಿ. ನಿಮ್ಮ ಸೊಸೆ ಕೈಯಲ್ಲಿ ಎಲ್ಲ ಪರಿಹಾರವನ್ನು ಮಾಡಿಸಿ.
ಶಾಂತಿ, ಮನೆಯವ್ರನ್ನೆಲ್ಲ ದೇವಸ್ಥಾನಕ್ಕೆ ಕರ್ಕೊಂಬಂದೆ, ಈಗೇನು ಪರಿಹಾರ ಮಾಡ್ತೀಯೆ?
ನಾನು ಯಾಕ್ರಿ ಮಾಡ್ಬೇಕು? ಇದನ್ನೆಲ್ಲ ಮಾಡ್ಬೇಕಾಗಿರೋದು ರೋಹಿಣಿ. ಇವಳಪ್ಪ ತಾನೇ ಜೈಲಿನಲ್ಲಿರೋದು.
ಅಯ್ಯೋ, ಅದಕ್ಕೆ ಅಪ್ಪ ಅಂತ ಒಬ್ಬ ಇರ್ಬೇಕಲ್ವಾ? ಅಪ್ಪ ಜೈಲಲ್ಲಿದ್ದಾರೆ ಅಂತ ಹೇಳಿದ್ರೆ ಬಿಟ್ಬಿಡ್ತಾರೆ ಅಂತ ಅನ್ಕೊಂಡಿದ್ದೆ. ಆದ್ರೆ ಇವರು ಬೇರೆ ರೀತಿನೇ ಟಾರ್ಚರ್ ಕೊಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ.
ಏ, ಏನ್ ಯೋಚನೆ ಮಾಡ್ತಿದ್ಯಾ? ನಿಮ್ಮಪ್ಪ ಜೈಲಿಂದ ರಿಲೀಸ್ ಆಗೋದು ನಿನಗಿಷ್ಟ ಇಲ್ವಾ?
ಅವ್ರ ತಂದೆ ಇರೋದು ಮಲೇಷ್ಯಾ ಅಲ್ಲಿ. ನಾವ್ ಇಲ್ಲಿಂದ ದೇವ್ರಿಗೆ ಪೂಜೆ ಮಾಡಿದ್ರೆ ಅಲ್ಲಿ ಹೇಗ್ ವರ್ಕ್ ಆಗುತ್ತೆ?
ಆಸೆ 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 ಆಸೆ.